ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊಸ ವರ್ಷದ ಆರಂಭಕ್ಕೆ ಕ್ಷಣಗಣನೆ ಆರಂಭವಾಗಿದ್ದು, ಈ ಹಿನ್ನೆಲೆ ಪಕ್ಷದ ಕಾರ್ಯಕರ್ತರಲ್ಲಿ ಹೊಸ ಹುಮ್ಮಸ್ಸು ತರಲು ಜೆಡಿಎಸ್ ಪಕ್ಷವು ನೂತನ ಕ್ಯಾಲೆಂಡರ್ ಬಿಡುಗಡೆ ಮಾಡಿದೆ. ದೊಡ್ಡಬಳ್ಳಾಪುರ ತಾಲೂಕಿನ ಒಕ್ಕಲಿಗರ ಭವನದಲ್ಲಿ ಡಿಸೆಂಬರ್ ಇಪ್ಪತ್ತೈದರಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ನೂತನ ವರ್ಷದ ದಿನಚರಿ ಬಿಡುಗಡೆ ಮಾಡುವ ಮೂಲಕ ಪಕ್ಷದ ಮುಖಂಡರಲ್ಲಿ ಹಾಗೂ ಕಾರ್ಯಕರ್ತರಲ್ಲಿ ಹೊಸ ಚೈತನ್ಯ ತುಂಬಲು ದೊಡ್ಡಬಳ್ಳಾಪುರ ಜೆಡಿಎಸ್ ಪಕ್ಷ ಸಿದ್ಧತೆ ನಡೆಸಿದೆ ಎಂದು ಗುರುವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಜೆಡಿಎಸ್ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹರೀಶ್ ಗೌಡ ತಿಳಿಸಿದರು. ದೊಡ್ಡಬಳ್ಳಾಪುರ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಜೆಡಿಎಸ್ ಪಕ್ಷವು ಪ್ರಬಲವಾಗಿದ್ದು, ವಿಧಾನಸಭಾ ಚುನಾವಣಾ ಸಂದರ್ಭಗಳಲ್ಲಿ ಕೆಲ ಸಮಸ್ಯೆಗಳಿಂದ ಹಿನ್ನಡೆಯಾಗ್ತಿದೆ. ಮುಂದೆ ಈ ರೀತಿಯ ಸಮಸ್ಯೆಗಳು ಎದುರಾಗದಂತೆ ಕಾರ್ಯನಿರ್ವಹಿಸಲು ನಮ್ಮ ಪಕ್ಷದ ಮುಖಂಡರು ಮುಂದಾಗಿದ್ದು, ಕಾರ್ಯಕರ್ತರಲ್ಲಿ ಹೊಸ ಹುಮ್ಮಸ್ಸು ಚೈತನ್ಯ ತುಂಬಲು ಹಾಗೂ ತಾಲೂಕಿನ ಸಮಸ್ಯೆಗಳ ಪರಿಹಾರಕ್ಕೆ ತಾಲೂಕಿನ ಜನತೆಯ ಬೆಂಬಲಕ್ಕೆ ನಾವು ಸಿದ್ಧರಿದ್ದೇವೆ ಎಂದು ತಿಳಿಸಿದ್ದಾರೆ. ನೂತನ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನ ತಾಲೂಕಿನ ನಗರ ಭಾಗದ ಒಕ್ಕಲಿಗರ ಭವನದಲ್ಲಿ ಆಯೋಜಿಸಿದ್ದು, ಕಾರ್ಯಕ್ರಮಕ್ಕೆ ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನ ಯಶಸ್ವಿಯಾಗಿಸಬೇಕೆಂದು ಮನವಿ ಮಾಡಿದರು.
ಒಟ್ಟಾರೆ ರಾಯ್- ತಾಲೂಕಲ್ಲಿ ಪಕ್ಷದ ಕಾಯಕಲ್ಪ ಕೊಡಬೇಕು ಅನ್ನೋ ಉದ್ದೇಶದಿಂದ ಇದು ಈ ಸಭೆ ಇದು ಮಾಡ್ತಾ ಇದ್ದೀವಿ ಸರ್.
ಹೌದು ಹೌದು.
ಪಕ್ಷದ ವರಿಷ್ಠರು ಯಾರು ಬರ್ತಾ ಇದ್ದಾರೆ ಕಾರ್ಯಕ್ರಮಕ್ಕೆ?
ಎಲ್ಲ ನಮ್ಮ ಸ್ಥಳೀಯ ಮುಖಂಡರುಗಳು, ಈ ವರ್ಷ ಸ್ಥಳೀಯ ಮುಖಂಡರುಗಳ ಸಹಕಾರದೊಂದಿಗೆ ಫಸ್ಟು ನಾವು ಕಾರ್ಯಕರ್ತರು ಹುರಿದುಂಬಿಸಿ ಆಮೇಲೆ ಒಂದು ಒಳ್ಳೆಯ ಕಾರ್ಯಕ್ರಮನ, ಈಗ ನಮಗೆ ಲೋಕಸಭಾ ಚುನಾವಣೆ ಹತ್ರ ಬರ್ತಿದೆ, ಒಂದೆರಡು ತಿಂಗಳು ನಾನು ನಾವು ಮತ್ತು ಎಲ್ಲ ಮುಖಂಡರ ಸಹಯೋಗದೊಂದಿಗೆ ಕಾರ್ಯಕರ್ತನ ಹುರಿದುಂಬಿಸುವ ಕಾರ್ಯಕ್ರಮ ಮಾಡಿ, ಪಕ್ಷದ ಚಟುವಟಿಕೆಗಳನ್ನ ಸಂಘಟನೆಗಳನ್ನ ಮಾಡಿ, ತದನಂತರ ನಮ್ಮ ಹೈಕಮಾಂಡ್ನ ಮಾರ್ಗದರ್ಶನದಂತೆ ಒಂದು ಒಳ್ಳೆಯ ತಾಲೂಕು ಮಟ್ಟದಲ್ಲಿ ಸಭೆ ಮಾಡೋಕ್ಕೆ ಒಂದು ಉತ್ತೇಜಕ ಎಂ ಪಿ ಎಲೆಕ್ಷನ್ಗಿಂತ ಮುಂಚೆ, ಲೋಕಸಭೆ ಚುನಾವಣೆಗಿಂತ ಮುಂಚೆ ನಾವು ಖಂಡಿತ ಆಯೋಜನೆಯನ್ನು ಮಾಡ್ಕೊಂಡಿದ್ದೀವಿ.
ಸ್ಥಳೀಯ ಮುಖಂಡರು ಮಾತ್ರ.
ಸರ್, ಅದು ಕ್ಯಾಲೆಂಡ್ರು ಏನಾನ ಸ್ಪೆ ಸ್ಪೇ ಏನೋ ಹೇಳ್ತಿದ್ರೆ ಕ್ಯಾಲೆಂಡ್ರಲ್ಲಿ ಮುಖಾಂತರ ಏನಾನ ಏನಾನ ಡಿಸೈ ಸಂದೇಶ ಅಥವಾ ಏನಾನ ಪಕ್ಷದ್ದು.
ಸ್ವಲ್ಪ ನೀವು
ಅಲ್ಲ ಸರ್, ಅದರಲ್ಲಿ ಏನಾದರೂ ವಿನ್ಯಾಸ ಮಾಡಿ ಪಕ್ಷದ್ದು.
ಈಗ ಸೂಚನೆ ಮೇರೆಗೆ ಏನು ನಾವು ತಾಲೂಕಿನಲ್ಲಿ ಮತ್ತು ನಮ್ಮ ಪಕ್ಷ ಏನೇನು ಕಾರ್ಯಕ್ರಮ ಮಾಡಿದೆ ಎಲ್ಲನೂ ಸವಿಸ್ತಾರವಾಗಿ ಇರ್ತದೆ.
ಸರ್, ಜೆ ಡಿ ಎಸ್ ಪಕ್ಷದಲ್ಲಿ ಇಲ್ಲಿಂದ ಚುನಾ ಮತ್ತೆ ಚುನಾವಣೆ ಬರೋವರೆಗೂ ಒಂದು ರೀತಿಯಲ್ಲಿ ವರ್ತನೆ ಮಾಡ್ತಿರ್ತಾರೆ ಅನ್ನೋ ಒಂದು ಆರೋಪ ಇದೆ.
ಯಾವ ರೀತಿ ಅಂತ ನೀವು ಹೇಳಿ ಅದಕ್ಕೆ.
ಯಾವ ರೀತಿ ಅಂತಂದರೆ, ಚುನಾವಣೆ ಬಂದಾಗ ಎಲ್ಲರೂ ವೇದಿಕೆ ಮೇಲೆ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡ್ತೀರಾ, ಸ್ಟೇಟ್ಮೆಂಟ್ ಕೊಡ್ತೀರಾ, ನಾವೆಲ್ಲ ಒಂದೇ ಅಂತೀರಾ.
ನಾವು
ಚುನಾವಣೆ ಮುಗಿದ ಮೇಲೆ ಅವ್ರ್ಯಾರೋ ನಾವ್ಯಾರೋ, ಒಬ್ಬೊಬ್ರು ಇದ್ದಾಗ ಒಂದೊಂದು ರೀತಿಯಲ್ಲಿ ಮಾತಾಡ್ತಾರೆ ಅನ್ನೋ ಆರೋಪ ಇದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಕಾಂಗ್ರೆಸ್ ಬಿ ಜೆ ಪಿಲಿ
ಯಾವ ಪಾರ್ಟಿ ಒಳಗಿಲ್ಲ, ಯಾವ ಪಾರ್ಟಿ ಇಲ್ಲ ಅಂತ ಹೇಳ್ಬೇಕು ನಮ್ಗೆ ನೀವು.
ಅಲ್ಲ, ಈ ಪಾರ್ಟಿ ಬೇರೆ ಪಾರ್ಟಿಗಿನ್ನ ನಿಮ್ಮ ಪಾರ್ಟಿ ಮೇಲೆ ಬರ್ತಕ್ಕಂಥ ಈ ಆರೋಪಗಳನ್ನು ನೀವು ಸ್ಪಷ್ಟನೆ ಕೊಡಬೇಕು.
ಸಣ್ಣ ಪುಟ್ಟ ಇದ್ದೇ ಇರ್ತದೆ, ಪ್ರತಿ ಪಾರ್ಟಿಯಲ್ಲಿ ಇದ್ದೇ ಇರ್ತದೆ. ಕಾಂಗ್ರೆಸ್ನಾಗಿಲ್ವ, ಬಿ ಜೆ ಪಿ ಒಳಗೆ, ಯಾವ ಪಾರ್ಟಿ ಒಳಗೆ ಇಲ್ಲ ಅದು.
ಅಲ್ಲ, ನಿಜ, ಇದು ಎಲ್ಲರೂ ಹೇಳೋ ಸ್ಟ್ಯಾಂಡರ್ಡು, ಇದೊಂದು ಸ್ಟ್ಯಾಂಡರ್ಡ್ ಸ್ಟೇಟ್ಮೆಂಟು.
ಅದೇ ಥರ ನಾವು ಸರಿಪಡಿಸ್ಕೊಂತೀವಿ.
ಆದರೆ ನಿಮ್ಮ ಪಕ್ಷದ ಬಗ್ಗೆ ಪರ್ಟಿಕ್ಯುಲರ್ ಆಗಿ ನೀವೇನು ಹೇಳ್ತೀರಾ? ಬೇರೆ ಪಕ್ಷದ್ದು ಅವ್ರ ಪಕ್ಷಕ್ಕೆ ಬಿಟ್ಬಿಡೋಣ.
ಅಣ್ಣ, ಈಗ ಒಂದ ನಮ್ಮ ಪಕ್ಷದಲ್ಲಿ ಬಂದದ ಬಗ್ಗೆ ಹೇಳ್ಬಿಡ್ತೀನಿ. ಏನ್ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಬಿಜೆಪಿಗೆ ಹೋದ್ರು ಕೇಳಿ.
ಅದು ಹರೀಶ್ ಅವ್ರು ಹೇಳಿದ ನಿಜ ಸುಳ್ಳ. ಬಿ ಜೆ ಪಿ ಕಾಂಗ್ರೆಸ್ ಬಂದರು, ಕಾಂಗ್ರೆಸ್ ಬಂದ ಬಿಜೆಪಿಗೆ ಬಂದರು. ನಮ್ಮ ದಳದ ಯಾರೇ ಒಬ್ಬ ಕಾರ್ಯಕರ್ತರು ಕೂಡ ಹೋಗಿ ಹೋಗ್ಲಿಲ್ವಲ್ಲ, ಇಲ್ಲಿವರೆಗೂ ಎಲ್ಲ ಎಲ್ಲ ಉಳ್ಕೊಂಡಿದ್ದಾರೆ.
ಅಲ್ಲ, ಈ ಪ್ರಶ್ನೆ ಇರ್ತಕ್ಕಂಥದ್ದು ಆ ಪಕ್ಷದಲ್ಲಿ ಅವರು ಏನಾದರೂ ಇದ್ಕೊಳ್ಳಿ, ಬೇರೆ ಬೇರೆ ಪಕ್ಷದ ಒಂದಾಗಲ್ಲ ಅನ್ನೋ ಈ ಅದೇ ಈ ಕಾರಣ, ಅದು ಇದೇ ಇರೋದು ಆರೋಪ.
ಯಾಕೆ ಒಂದಾಗಿಲ್ಲ? ಮೊನ್ನೆ ಎಲ್ಲ ಒಂದಾಗಿತ್ತಲ್ಲ.
ಈಗ ಯಾವುದೇ ಒಂದು ಪ್ರೆಸ್ ಮೀಟ್ ಮಾಡಬೇಕಾದ್ರೆ ಚುನಾವಣೆ ಸಂದರ್ಭ ಬಂದಾಗ ಅಥವಾ ಏನಾದರೂ ಯಾ ಇರಲಿ
ಯಾವ ಚುನಾವಣೆ ಚುನಾವಣೆ?
ಇದೆ ನಾವು ಎಂದು ಬೇರೆ ಬೇರೆ ಆಗಿದ್ದೀವಿ ಅನ್ನೋದನ್ನ ಏನಾನ ಅವಕಾಶ ಇದ್ರೆ ಹೇಳ್ತೀಯಾ?
ಸರ್, ಸಾಕಷ್ಟು ಸಲ ಇದು.
ಯಾವ?
ಏನು ನಮ್ಮ ಇಡೀ ತಾಲೂಕಿಗೆ ಪ್ರತಿಯೊಂದು ಮನೆಗೆ ಹಂಚುವ ಕಾರ್ಯಕ್ರಮವನ್ನು ಹಾಗೂ ನಮ್ಮ ಕಾರ್ಯಕರ್ತರಲ್ಲಿ ಹುರಿದುಂಬಿಸುವ ಅವರ ಅವರನ್ನು ಹುರಿದುಂಬಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದಕ್ಕೆ ಪೂರ್ವಭಾವಿಯಾಗಿ ನಮ್ಮ ಗ್ರಾಮಾಂತರ ಮತ್ತು ನಗರ ಭಾಗದ ಎಲ್ಲ ಮುಖಂಡರ ಸೂಚನೆಗಳನ್ನ ಪಡೀಲಿಕ್ಕೆ ಇಂದು ಈ ಸಭೆಯನ್ನು ಕರೆದಿದ್ವಿ. ಬಹಳ ಯಶಸ್ವಿಯಾಗಿ ಎರಡೂ ಭಾಗಗಳಲ್ಲಿ ಮಾಡಿದ್ವಿ. ನಗರ ಮತ್ತು ಗ್ರಾಮಾಂತರ ಎರಡೂ ಭಾಗಗಳಲ್ಲಿ ಎರಡು ದಿವಸ ಮಾಡಿದ್ವಿ. ಎರಡು ದಿವಸನೂ ಸಹ ನಮ್ಮ ಕಾರ್ಯಕರ್ತರು ಮತ್ತು ಮುಖಂಡರುಗಳು ಬಂದು ನಮ್ಮ ತಾಲೂಕಿನ ಹಿರಿಯರಾದ ಸನ್ಮಾನ್ಯ ಅಪ್ಪಣ್ಣನವರು ಮತ್ತು ನಮ್ಮ ಪ್ರಭಣ್ಣನವರು, ನರಸಿಂಹಣ್ಣನವರು ಹಾಗೂ ಎಲ್ಲ ಮುಖಂಡರುಗಳು ಏನು ಮಾರ್ಗದರ್ಶನ ಮತ್ತು ಸೂಚನೆಗಳನ್ನು ಕೊಟ್ಟಿದ್ದಾರೆ. ದಿನಾಂಕ ಇಪ್ಪತ್ತೈದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಸೋಮವಾರ ಒಂದು ಮುಖ್ಯ ಕಾರ್ಯಕ್ರಮವನ್ನು ಮಾಡಿ ಗ್ರಾಮೀಣ ಮತ್ತು ನಗರ ಭಾಗದ ಎಲ್ಲ ಕಾರ್ಯಕರ್ತರನ್ನ ಒಗ್ಗೂಡಿಸಿ ತಾಲೂಕಿಗೆ ಒಂದು ಸಂದೇಶವನ್ನ, ನಮ್ಮ ಪಕ್ಷ ಇನ್ನ ಸದೃಢವಾಗಿ ತಾಲೂಕಿನಲ್ಲಿದೆ, ಹೊಸ ಸಂಘಟನೆಯನ್ನ ಇನ್ನೂ ಹೆಚ್ಚಿನ ರೀತಿ ಸಂಘಟನೆ ಮಾಡೋಣ. ಏನು ನಮ್ಮ ತಾಲೂಕಿನಲ್ಲಿ ಎರಡು ರಾಷ್ಟ್ರೀಯ ಪಕ್ಷಗಳು ಅವ್ರದ್ದು ಅಧಿಕಾರವನ್ನ ಅನುಭವಿಸ್ತಿದ್ದಾರೆ. ಕಳೆದ ಇಪ್ಪತ್ತು ವರ್ಷಗಳಿಂದ ಶಾಸಕರು ಅನ್ನೋ ಒಂದು ಪದವಿಯನ್ನು ಬಿಟ್ಟು ಏನು ನಮ್ಮ ಹಿರಿಯ ಮುಖಂಡರುಗಳು ಸನ್ಮಾನ್ಯ ಅಪ್ಪಣ್ಣನವರು, ಪ್ರಭಣ್ಣನವರು, ನರಸಿಂಹಣ್ಣನವರು ಎಲ್ಲ ಹುದ್ದೆಗಳನ್ನ ನಮ್ಮ ಪಕ್ಷದ ಮುಖಂಡರಿಗೆ ಅವರು ಅನುಭವಿಸಿದ್ದಾರೆ ಮತ್ತೆ ಕಾರ್ಯಕರ್ತರಿಗೂ ನ್ಯಾಯವನ್ನು ಒದಗಿಸಿಕೊಟ್ಟಿದ್ದಾರೆ. ಅದಕ್ಕೆ ಅನೇಕ ಉದಾಹರಣೆಗಳಿದೆ. ಏನೋ ಗೊತ್ತಿಲ್ಲ, ಈ ವಿಧಾನಸಭಾ ಚುನಾವಣೆ ಬಂದಾಗ ನಮ್ಮ ಪಕ್ಷಕ್ಕೆ ಯಾವಾಗಲೂ ಹಿನ್ನಡೆ ಆಗ್ತಿದೆ.
ಅದಕ್ಕೆ ಪೂರಕವಾಗಿ ಮತ್ತೆ ಏನು ನ್ಯೂನ್ಯತೆಗಳಿದೆ ಅದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ನಾವು ಗ್ರಾಸ್ ರೂಟ್ ಲೆವೆಲ್ಗೆ ಪಕ್ಷವನ್ನ ಪಕ್ಷದ ಚಟುವಟಿಕೆಗಳನ್ನ ಕಾರ್ಯಕರ್ತರಿಗೆ ಹುರಿದುಂಬಿಸುವ ಕಾರ್ಯಕ್ರಮವನ್ನ ಪಂಚಾಯಿತಿ ಮಟ್ಟದಲ್ಲಿ ಮತ್ತೆ ಪ್ರತಿ ಗ್ರಾಮದ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲೂ ಸಹ ನಾವು ನಮ್ಮ ಕಾರ್ಯಕರ್ತರನ್ನ ಗುರುತಿಸಿ ನಾವು ಪಕ್ಷಕ್ಕೆ ಶಕ್ತಿ ತುಂಬಿ ನಾವು ಮುಂದಿನ ದಿನಗಳಲ್ಲಿ ತಾಲೂಕಿಗೆ ಒಂದು ಸಂದೇಶವನ್ನು ಕೊಟ್ಟು ಕಾರ್ಯಕರ್ತರನ್ನ ಉಳಿಸ್ಕೊಳ್ಳುವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ನಮ್ಮಲ್ಲಿ ಯಾವುದೇ ಗೊಂದಲಗಳಿಲ್ಲದೆ ನಮ್ಮ ಹಿರಿಯರ ಎಲ್ಲ ಸಹಕಾರದೊಂದಿಗೆ ಈ ಪಕ್ಷದ ಚಟುವಟಿಕೆಗಳನ್ನ ಮತ್ತೆ ಪಕ್ಷ ಸಂಘಟನೆಯ ಕಾರ್ಯಕ್ರಮಗಳನ್ನ ಅವರ ಮಾರ್ಗದರ್ಶನದಲ್ಲಿ ಹಿರಿಯರು ಮತ್ತು ಕಿರಿಯರು, ಇವತ್ತಿನ ದಿವಸ ಸ್ವಲ್ಪ ಮತದಾನ ಕಂಟ್ರೋಲು ಹಿರಿಯರ ಹತ್ರನೂ ಇದೆ, ಅಷ್ಟೇ ಇದರಲ್ಲಿ ಯುವ ಮುಖಂಡರುಗಳ ಹತ್ರನೂ ಇದೆ. ಅವ್ರನ್ನೂ ಸಹ ಯಾವ ರೀತಿ ವಿಶ್ವಾಸಕ್ಕೆ ತಗೊಂಡು ಪಕ್ಷದ ಶಕ್ತಿಯನ್ನು ಯಾವ ರೀತಿ ವೃದ್ಧಿಸಬೇಕು ಅನ್ನುವ ಸಲಹೆ ಸೂಚನೆಗಳನ್ನ ಪಡೀಲಿಕ್ಕೆ ನಾವು ಜನವರಿ ಒಂದನೇ ತಾರೀಕಿನಿಂದ ನಾವು ಸತತವಾಗಿ ಗ್ರಾಮಾಂತರ ಮಟ್ಟದಲ್ಲೂ ನಗರ ಭಾಗದಲ್ಲೂ ಕೆಲಸ ಮಾಡ್ತೀವಿ ಅಂತ ಹೇಳಿ ಆ ಸಭೆಗೆ ನಿಮ್ಮದು ಸಹ ಹೆಚ್ಚಿನ ಸಹಕಾರ ಬೇಕು. ಆ ಸಹಕಾರವನ್ನ ಕೋರ್ತಾ ಏನಿವತ್ತು ನಮ್ಮ ಪತ್ರಿಕಾಗೋಷ್ಠಿಗೆ ತಾವೆಲ್ಲ ಬಂದಿದ್ರಿ, ನಿಮಗೂ ಸಹ ನನ್ನ ಗೌರವಪೂರ್ವಕ ನಮಸ್ಕಾರಗಳನ್ನ ತಿಳಿಸುತ್ತಾ ಅವತ್ತಿನ ಇಪ್ಪತ್ತೈ ಇಪ್ಪತ್ತೈದರಿಂದ ನಡೆಯುವ ಕ್ಯಾಲೆಂಡರ್ ಉದ್ಘಾಟನೆ ಸಮಾರಂಭವನ್ನ ನೀವು ಯಶಸ್ವಿಗೊಳಿಸಬೇಕಾಗಿ ನಿಮ್ ನಿಮ್ಗಳಿಗೂ ಸಹ ನಾನು ವೈಯಕ್ತಿಕವಾಗಿ ನಮ್ಮ ಮುಖಂಡರ ಪರವಾಗಿ, ನಮ್ಮ ಪಕ್ಷದ ಪರವಾಗಿ ಕೇಳ್ಕೊಳ್ತೀನಿ. ಇನ್ನು ನಮ್ಮ.